ಇರ್ತಕ್ಕಂಥ ಮಸೀದಿನ Rama Mandira ಏನು ಕರಸೇವೆ ಮಾಡಿದೀವಿ, ಆ ಮಾದರಿಯಲ್ಲೇ ನಾವು ತೆಗೆದು ಹಾಕ್ತೀವಿ ಅಂತೇಳಿ ಅನಂತ್ ಕುಮಾರ್ ಅವರು ಹೇಳಿದ್ದಾರೆ.
ಅದೇ ಸೇಮ್ ಮಾಡ್ತೀವಿ ಅಂತಾರೆ ಸರ್. ಬಾಬರಿ ಮಸೀದಿ ಹೊಡೆದಂಗೆ ಅದ್ರ ಹೊಡಿತೀವಿ ಅಂತ
ಏನವ್ರು ಏನು ಹೇಳ್ಯಾರೋ ನಾನು ನೇರವಾಗಿ ಕೇಳಿಲ್ಲ. ಆದರೆ ನಮ್ಮ ಮುಂದಿರುವಂಥದ್ದು ಗುರಿ, ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ನಮ್ಮ ದೇಶದ ಏಕತೆಯ ಸಮಗ್ರತೆಯ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಇಸ್ಲಾಂ ರಾಷ್ಟ್ರಗಳಲ್ಲಿ ಸಹ ಭಾರತದ ಬಗ್ಗೆ ಗೌರವ.
ಹೆಗಡೆ ಅವರು ಏನು ಹೇಳ್ತಾರೆ ಅಂದ್ರೆ, Siddaramaiah ಅವರು Rama Mandira ಉದ್ಘಾಟನೆ ಹೋಗಲ್ಲ ಅನ್ನೋದಿಲ್ಲ, ನೀನು ಹೋಗದೇ ಇದ್ದರೆ ಏನಾಯ್ತು ಮಗನೇ, ಉದ್ಘಾಟನೆ ಯಾಕೆ ಏಕವಚನದಲ್ಲಿ.
ಏಕವಚನದಾಗ
ನಾವೇನು ಹಂಗೆ ಮಾತಾಡೋದಿಲ್ಲ. ನಾನು ಮಾತ್ರ ಕರ್ನಾಟಕದವ್ರು ಮುಖ್ಯಮಂತ್ರಿ ಅದಾರ. ನಮ್ಮದೇನೇ ಇದ್ದರೂ ಗೌರವಾನ್ವಿತವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು Siddaramaiah ನವರು ನಾನು Ayodhya ಕರೆದೆಲ್ಲ ಹೋಗುವುದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮುಂದೆ ನಾನು ಈ ಕಾರ್ಯಕ್ರಮ ಮುಗಿದ ಮ್ಯಾಗ ಹೋಗ್ತೀನಿ ಅಂದಾರೆ. ಅಷ್ಟಾದರೂ ಅವರಿಗೆ ಆ ಪ್ರಭು ಶ್ರೀರಾಮಚಂದ್ರ ಸದ್ಬುದ್ಧಿ ಕೊಟ್ಟಾನ.
ಇರ್ತಕ್ಕಂಥ ಮಸೀದಿನ Rama Mandira ಏನು ಕರಸೇವೆ ಮಾಡಿದೀವಿ, ಆ ಮಾದರಿಯಲ್ಲೇ ನಾವು ತೆಗೆದು ಹಾಕ್ತೀವಿ ಅಂತೇಳಿ ಅನಂತ್ ಕುಮಾರ್ ಅವರು.
ಅದೇ ಸೇಮ್ ಮಾಡ್ತೀವಿ ಅಂತಾರೆ ಸರ್. ಬಾಬರಿ ಮಸೀದಿ ಹೊಡೆದಂಗೆ ಅದ್ರ ಹೊಡಿತೀವಿ ಅಂತ.
ಏನವ್ರು ಏನು ಹೇಳ್ಯಾರೋ ನಾನು ನೇರವಾಗಿ ಕೇಳಿಲ್ಲ. ಆದರೆ ನಮ್ಮ ಮುಂದಿರುವಂಥದ್ದು ಗುರಿ, ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ನಮ್ಮ ದೇಶದ ಏಕತೆಯ ಸಮಗ್ರತೆಯ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಇಸ್ಲಾಂ ರಾಷ್ಟ್ರಗಳಲ್ಲಿ ಸಹ ಭಾರತದ ಬಗ್ಗೆ ಗೌರವ.